DCM DK Shivakumar ದಿಢೀರಾಗಿ ದೆಹಲಿ ಪ್ರವಾಸವನ್ನು ಕೈಗೊಂಡಿದ್ದು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇದೆ. ಒಂದು ವೇಳೆ ಸಿಎಂ siddaramaiah ಬದಲಾದ್ರೆ ಡಿಸಿಎಂ ಸಿಎಂ ಆಗ್ತಾರ ಅನ್ನುವಂತ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂತದ್ದು. siddaramaiah ರಾಜೀನಾಮೆ ನೀಡಿದ್ರೆ ರಾಜ್ಯದಲ್ಲಿ ಈಗಾಗಲೇ ಕೇಳಿ ಬರ್ತಿರುವಂತಹ ದಲಿತ ಸಿಎಂ ಕೂಗು, ಅದರ ಜೊತೆಗೆ ಲಿಂಗಾಯತ ಸಿಎಂ ಕೂಗು, ಒಕ್ಕಲಿಗ ಸಿಎಂ ಆಗಬೇಕು ಅನ್ನೋ ಕೂಗು, ಅದರ ಜೊತೆ ಜೊತೆಗೆ ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನವನ್ನ ಕೂಡ ಬಿಟ್ಟು ಕೊಡಬೇಕಾಗುತ್ತೆ. ಗವರ್ನರ್ ಅವರು ಏನು ಪ್ರಾಸಿಕ್ಯೂಷನ್ ಅನುಮತಿಯ ವಿಚಾರವನ್ನ ಇಟ್ಟಿದ್ದಾರೆ. ಈ ಒಂದು ಪ್ರಾಸಿಕ್ಯೂಷನ್ ನ ವಿಚಾರ ಇದೀಗ ಸಿಎಂ siddaramaiah ಅವರಿಗೆ ಮುಳ್ಳಾಗಿ ರಾಜೀನಾಮೆ ನೀಡಿದ್ರೆ, ಒಂದು ವೇಳೆ ಸಿಎಂ siddaramaiah ಅವರ ಸ್ಥಾನ ತೆರವಾದ್ರೆ DCM DK Shivakumar CM ಆಗ್ತಾರೆ ಅನ್ನುವಂಥದ್ದು ಎಲ್ಲ ಮಾಹಿತಿಗಳು ಕೂಡ ಸಿಗ್ತಾ ಇರುವಂತದ್ದು. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಸಿಎಂ siddaramaiah ಸಂಕಷ್ಟದ ನಡುವೆ DCM DK Shivakumar America ಪ್ರವಾಸ ಕೈಗೊಂಡಿದ್ರು. ಇದೀಗ ದಿಢೀರಾಗಿ ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ DCM DK Shivakumar. DK Shivakumar ಅವರ ನಡೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಒಂದು ಮೂಡ ಸಂಕಷ್ಟದ ನಡುವೆ ಸಿಎಂ siddaramaiah ರಾಜೀನಾಮೆ ನೀಡ್ತಾರೆ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗತ್ತೆ ಅನ್ನುವಂಥ ಕೂಗು ಸಾಕಷ್ಟು ನಡೀತಾ ಇತ್ತು. ಆ ಒಂದು ಎಲ್ಲ ಬೆಳವಣಿಗೆಗಳ ನಡುವೆ ಸಿಎಂ siddaramaiah ಇದೀಗ ಏನೋ ಹೈಕೋರ್ಟ್ನ ಕೇಸ್ನಲ್ಲಿ ಒಂದು ಮಧ್ಯಂತರ ತೀರ್ಪು ಬಂದಿತ್ತು. ಆ ಒಂದು ತೀರ್ಪಿನ ಪ್ರಕಾರ ಸಾಕಷ್ಟು ರಿಲೀಫನ್ನು ಪಡೆದಿದ್ರು. ಆದರೆ ಈ ರಿಲೀಫ್ನ ನಡುವೆ ಈ ಸಿಎಂ siddaramaiah ಫುಲ್ ಆಕ್ಟಿವ್ ಆಗಿ ರಾಜ್ಯದ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ದಿನನಿತ್ಯ ಸಭೆಗಳ ಮೇಲೆ ಸಭೆಗಳನ್ನ ಮಾಡಿ ಅಧಿಕಾರಿಗಳಿಗೆ ಅಭಿವೃದ್ಧಿ ಪರ ಕೆಲಸಗಳನ್ನ ಮಾಡಿ ಅನ್ನುವಂಥ ಸೂಚನೆ ನೀಡುತ್ತಿದ್ದಾರೆ. ಇದೆಲ್ಲದರ ನಡುವೆ ಇದೀಗ DCM DK Shivakumar ದಿಢೀರಾಗಿ ದೆಹಲಿ ಪ್ರವಾಸವನ್ನು ಕೈಗೊಂಡಿದ್ದು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನವನ್ನು ಮೂಡಿಸ್ತಾ ಇದೆ. ಒಂದು ವೇಳೆ ಸಿಎಂ siddaramaiah ಬದಲಾದ್ರೆ ಡಿಸಿಎಂ ಸಿಎಂ ಆಗ್ತಾರಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂತದ್ದು. ಏನು ಅಮೆರಿಕ ಪ್ರವಾಸದಲ್ಲಿ ರಾಹುಲ್ ಗಾಂಧಿ ಅವರನ್ನ DCM DK Shivakumar ಭೇಟಿ ಮಾಡಿದ್ರು. ಫ್ಯಾಮಿಲಿ ಜೊತೆ ಟೂರ್ ಹೋಗಿದ್ದೀನಿ ಅನ್ನುವಂಥ ಒಂದು ಪತ್ರವನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬರೆಯುವ ಮೂಲಕ ಏನೋ ಒಂದು ಟೂರ್ನ ಹಿಂದಿರುವಂತಹ ರಹಸ್ಯವನ್ನ ಬಿಚ್ಚಿಟ್ಟಿರಲಿಲ್ಲ. ಆದರೂ ಕೂಡ ಅಮೆರಿಕ ಪ್ರವಾಸದಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಅಲ್ಲಿ ಭೇಟಿಯಾಗಿದ್ರು. ಆ ಭೇಟಿಯ ಬಳಿಕ ಏನು ರಾಜ್ಯಕ್ಕೆ ಬಂದಂತಹ DCM DK Shivakumar ದಿಢೀರಾಗಿ ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಅದರಲ್ಲೂ ಕೂಡ ಏನು ಪಕ್ಷದ PCC ಒಂದು ಅಧ್ಯಕ್ಷರಾಗಿರೋದ್ರಿಂದ ಅವರನ್ನ ಕರೆಸಿರ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ರು ಕೂಡ ಇದು ನೆಪ ಮಾತ್ರ. ರಾಜ್ಯ ರಾಜಕೀಯದಲ್ಲಿ ಏನಾದರೂ ಬದಲಾವಣೆ ಆದರೆ ಪ್ಲಾನ್ ಬಿ ಏನು ಅನ್ನೋದರ ನಿಟ್ಟಿನಲ್ಲಿ ಚರ್ಚೆಗಳು ಆಗ್ತಿದ್ದಾವೆ. ಆ ಒಂದು ಚರ್ಚೆಗಳ ನಿಟ್ಟಿನಲ್ಲಿ DCM DK Shivakumar ಇವತ್ತು ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಸಿಎಂ siddaramaiah ಅವರ ಮೂಡಾ ಕೇಸ್ನ ತೀರ್ಪು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಹೊರ ಬರ್ತಾ ಇರುವಂಥದ್ದು. ಆ ಒಂದು ತೀರ್ಪಿನ ವಿಚಾರಕ್ಕೆ ಒಂದು ವೇಳೆ ಸಿಎಂ siddaramaiah ಅವರಿಗೆ ಸಂಕಷ್ಟ ಎದುರಾದರೆ ರಾಜೀನಾಮೆ ನೀಡಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾದರೆ ಮುಂದೇನು ಮಾಡಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ ಜೊತೆಗೆ DCM DK Shivakumar ಚರ್ಚೆಗಳನ್ನ ಮಾಡ್ತಿದ್ದಾರೆ. ಅದರ ಜೊತೆ ಜೊತೆಗೆ DCM DK Shivakumar ತಮ್ಮ ಒಂದು ಮುಂದಿನ ನಡೆ ಯಾವ ರೀತಿ ಇರಬೇಕು, ಒಂದು ವೇಳೆ ಸಿಎಂ siddaramaiah ರಾಜೀನಾಮೆ ನೀಡಿದ್ರೆ ರಾಜ್ಯದಲ್ಲಿ ಈಗಾಗಲೇ ಕೇಳಿ ಬರ್ತಿರುವಂತಹ ದಲಿತ ಸಿಎಂ ಕೂಗು, ಅದರ ಜೊತೆಗೆ ಲಿಂಗಾಯತ ಸಿಎಂ ಕೂಗು, ಒಕ್ಕಲಿಗ ಸಿಎಂ ಆಗಬೇಕು ಅನ್ನೋ ಕೂಗು, ಅದರ ಜೊತೆ ಜೊತೆಗೆ ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನವನ್ನು ಕೂಡ ಬಿಟ್ಟು ಕೊಡಬೇಕಾಗತ್ತೆ. ಹೀಗಾಗಿ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಹೈಕಮಾಂಡ್ ಅವರನ್ನ ಭೇಟಿ ಮಾಡಿ ತನ್ನ ಒಂದು ಮುಂದಿನ ನಡೆಯ ಬಗ್ಗೆ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವ ನಿಟ್ಟಿನಲ್ಲಿ DCM DK Shivakumar Delhi ತಳಗಿದ್ದಾರೆ. ಅದರಲ್ಲೂ ಕೂಡ ಏನು ಬದಲಾವಣೆ ಆದರೆ DCM ಆರಂಭದಲ್ಲಿ ಹೇಳಿದ್ರು ಸರ್ಕಾರ ರಚನೆ ಆಗುವ ಸಂದರ್ಭದಲ್ಲೇ ಹೇಳಿದ್ರು ಏನಂತ, 136 ಸ್ಥಾನ ಬರಲು ನಾನು ಕೂಡ ಸಾಕಷ್ಟು ಶ್ರಮವನ್ನು ವಹಿಸಿದ್ದೇನೆ, CM Siddaramaiah ಅವರ ಮುಖವನ್ನು ನೋಡಿ ಮಾತ್ರ ಮತ ಬಿದ್ದಿಲ್ಲ, ನಾವು ಇಲ್ಲಿ ಪಕ್ಷ ಸಂಘಟನೆ ಮಾಡುವ ಮೂಲಕ ಒಂದು ಏನು 136 ಕ್ಷೇತ್ರಗಳನ್ನ ಗೆಲ್ಲುವ ಮೂಲಕ ರಾಜ್ಯದಲ್ಲಿ ಒಂದು ಸಂಪೂರ್ಣ ಬಹುಮತ ಸರ್ಕಾರವನ್ನು ನಿರ್ಮಾಣ ಮಾಡಿದ್ದೇವೆ, ಮುಂದಿನ 2.5 ವರ್ಷ ನನಗೂ ಕೂಡ ಅವಕಾಶವನ್ನು ಮಾಡಿಕೊಡಿ ಅನ್ನುವಂತಹ ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಅದರ ನಡುವೆ ಇದೀಗ ಮೋಡಾ ಕೇಸ್ ಬಂದಿರುವಂಥದ್ದು. ಮೋಡಾ ಕೇಸ್ನಲ್ಲಿ ಗವರ್ನರ್ ಅವರು ಏನು ಪ್ರಾಸಿಕ್ಯೂಷನ್ ಅನುಮತಿಯ ವಿಚಾರವನ್ನು ಇಟ್ಟಿದ್ದಾರೆ. ಈ ಒಂದು ಪ್ರಾಸಿಕ್ಯೂಷನ್ನ ವಿಚಾರ ಇದೀಗ CM Siddaramaiah ಅವರಿಗೆ ಮುಳ್ಳಾಗಿ ರಾಜೀನಾಮೆ ನೀಡಿದ್ರೆ, ಒಂದು ವೇಳೆ CM Siddaramaiah ಅವರ ಸ್ಥಾನ ತೆರವಾದ್ರೆ DCM DK Shivakumar CM ಆಗ್ತಾರೆ ಅನ್ನುವಂಥದ್ದು ಎಲ್ಲ ಮಾಹಿತಿಗಳು ಕೂಡ ಸಿಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಪ್ರಬಲವಾಗಿ ಅವರು CM ಕುರ್ಚಿಗೆ ಆಕಾಂಕ್ಷೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಅದರ ಜೊತೆಗೆ ರಾಜ್ಯದಲ್ಲಿ ಈ ರೀತಿಯ ಬೆಳವಣಿಗೆ ಆಗ್ತಿರೋದ್ರಿಂದ ಈ ಒಂದು ರಾಜ್ಯ ರಾಜಕೀಯದ ಬದಲಾವಣೆಯ ನಡುವೆ ಏನು ಸಾಕಷ್ಟು ಚರ್ಚೆಗಳಾಗ್ತಿರುವಂಥದ್ದು. CM ಬದಲಾಗ್ತಾರೆ, CM ಬದಲಾದರೆ DCM CM ಆಗಬೇಕನ್ನೋ ನಿಟ್ಟಿನಲ್ಲೂ ಕೂಡ ಅವರ ಬೆಂಬಲಿಗರು ಒಂದು ಹೋರಾಟಗಳನ್ನ ಮಾಡ್ತಾ ಇದ್ರು. ಅದರ ಜೊತೆಗೆ ಎಲ್ಲೆಡೆ DCM DK ಶಿವಕುಮಾರ್ಗೆ CM CM ಅನ್ನುವಂಥ ಘೋಷಣೆಗಳು ಕೂಡ ಕೇಳಿ ಬರ್ತಾ ಇತ್ತು. ಇದೆಲ್ಲದರ ನಡುವೆ ಇದೀಗ DCM DK Shivakumar ದೆಹಲಿಯ ಪ್ರವಾಸ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಏನಾಗತ್ತೆ ಮುಂದಿನ ನಿರ್ಧಾರ, ಅದರಲ್ಲೂ ಕೂಡ CM Siddaramaiah ಅವರ ತೀರ್ಪು ಬಂದ ನಂತರ ಯಾವೆಲ್ಲ ಬೆಳವಣಿಗೆ ಆಗ್ತಾವೆ ಅನ್ನೋದನ್ನು ನಾವೆಲ್ಲ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಪಂಪಾಪತಿ ಜೊತೆ Durgesh Naik, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.